ತತ್ಕ್ಷಣ ರಾಜೀನಾಮೆ ನೀಡಬೇಕಂತ ಏನು ಹೋರಾಟ ಮಾಡ್ತಾ ಇದೆ. ಈ ಹೋರಾಟದ ನೇತೃತ್ವವನ್ನು ವಹಿಸಿರ್ತಕ್ಕಂಥ ಜಿಲ್ಲಾ ಅಧ್ಯಕ್ಷ ರವಿಶಂಕರ್ ಅವರು, ತುಮಕೂರು ಗ್ರಾಮಾಂತರದ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಸುರೇಶ್ ಗೌಡ್ರೆ, ಉಪಸ್ಥಿತರಿರ್ತಕ್ಕಂಥ ಎಲ್ಲ ನಮ್ಮ ಪಕ್ಷದ ಗ್ರಾಮ ನಗರದ ಶಾಸಕರಾಗಿರ್ತಕ್ಕಂಥ ಜ್ಯೋತಿ ಗಣೇಶ್ ಅವರೇ, ಉಪಸ್ಥಿತರಿರ್ತಕ್ಕಂಥ ಎಲ್ಲ ನಮ್ಮ ಪಕ್ಷದ ಮುಖಂಡರೇ, ಮಾನ್ಯ ಸಿದ್ದರಾಮಯ್ಯನವರು ಮೊದಲಿನಿಂದಲೂ ಕೂಡ ನಾನು ಸತ್ಯವಂತ, ಪ್ರಾಮಾಣಿಕ, ನನ್ನಷ್ಟು ಸತ್ಯ ಹರಿಶ್ಚಂದ್ರ ಈ ಪ್ರಪಂಚದಲ್ಲೇ ಇಲ್ಲ ಅಂತಕ್ಕಂಥ ರೀತಿಯಲ್ಲಿ ಯಾವಾಗಲೂ ಕೂಡ ತನ್ನದೇ ಆದಂತ ಸ್ವಂತ ಡಬ್ಬವನ್ನು ಹೊಡ್ಕೊಂಡು ಜನರ ಮುಂದೆ ಸುಳ್ಳು ಪೊಳ್ಳು ಭರವಸೆಗಳನ್ನು ನೀಡಿ ಅಧಿಕಾರಕ್ಕೆ ಬಂದಂತ ಸಿದ್ದರಾಮಯ್ಯನವರು ಒಂದೇ ವರ್ಷದಲ್ಲಿ ತನ್ನ ಬಂಡವಾಳವನ್ನ ಬಯಲು ಮಾಡಿಕೊಂಡಿದ್ದಾರೆ. ಇವತ್ತು ಲಕ್ಷಾಂತರ ರೂಪಾಯಿಗಳನ್ನ ಲೂಟಿ ಹೊಡೆದು ಮೊದಲು ಬಿಜೆಪಿ ಅವರು ಆರೋಪ ಮಾಡ್ತಾ ಇದ್ದಾರೆ, ಜನತಾದಳದವರು ಆರೋಪ ಮಾಡ್ತಾ ಇದ್ದಾರೆ, ಸುಳ್ಳು ಪೊಳ್ಳು ಅಂತ ಹೇಳ್ತಿದ್ರು. ಇವತ್ತು ನ್ಯಾಯಾಲಯ ಹೇಳಿದೆ, ನ್ಯಾಯಾಲಯಕ್ಕೆ ಯಾವ ರೀತಿ ಇದು ತನಿಖೆ ಆಗ್ಬೇಕು ಅಂತಕ್ಕಂಥದ್ದನ್ನು ಹೇಳಿದೆ. ಆ ತನಿಖೆಗೂ ನೀವು ಸಿದ್ಧರಿಲ್ಲ ಅಂತಂದ್ರೆ ನಿಮ್ಮಂತ ಭ್ರಷ್ಟರು ಈ ಪ್ರಪಂಚದಲ್ಲಿ ಇರ್ಲಿಕ್ಕೆ ಸಾಧ್ಯ ಇಲ್ಲ. ನಿಮ್ಮಂತ ಭ್ರಷ್ಟ ಮುಖ್ಯಮಂತ್ರಿಯನ್ನ ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ಯಾವತ್ತೂ ನೋಡಿಲ್ಲ ಸಿದ್ದರಾಮಯ್ಯನವರೇ. ಸಮಾಜವಾದದ ಹಿನ್ನೆಲೆಯಲ್ಲಿ ಬಂದಿರ್ತೇನೆ ಅಂತಕ್ಕಂಥ ಮಾತುಗಳನ್ನು ಹೇಳ್ಕೊಂಡು ಇವತ್ತು ನೀವು ಮಾಡಿರ್ತಕ್ಕಂಥ ಒಂದಲ್ಲ ಅನೇಕ ಹಗರಣಗಳಿದೆ. ಬಿಜೆಪಿಯ ಬಗ್ಗೆ ಪೊಳ್ಳು ಭರವಸೆ ಹೋರಾಟ ಪೊಳ್ಳು ಆರೋಪಗಳನ್ನ ಮಾಡ್ತಾ ಇದ್ರಿ, ನಲವತ್ತು ಪರ್ಸೆಂಟ್ ಸರ್ಕಾರ ಅಂತೇಳಿ. ನೀವು ನೂರಕ್ಕೆ ನೂರು ಪರ್ಸೆಂಟ್ ಭ್ರಷ್ಟಾಚಾರವನ್ನು ಮಾಡಿ ಸಿಕ್ಕಾಕೊಂಡು ಇವತ್ತು ಒದ್ದಾಡ್ತಾ ಇದ್ದೀರಿ. ನ್ಯಾಯಾಲಯಕ್ಕೆ ಮೋಸ ಮಾಡಬಹುದು, ಆದ್ರೆ ಕರ್ನಾಟಕ ರಾಜ್ಯದ ಏನು ಜನತಾ ನ್ಯಾಯಾಲಯ ಇದೆ ನಿಮ್ಮನ್ನು ಯಾವತ್ತೂ ಕ್ಷಮಿಸೋದಿಲ್ಲ. ನಿಮಗೂ ಇರೋದೊಂದೇ ಒಂದೇ ಮಾರ್ಗ, ತಕ್ಷಣ ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಬೇಕು ಅಂತಕ್ಕಂಥ ಒತ್ತಾಯವನ್ನು ಈ ಸಂದರ್ಭದಲ್ಲಿ ಮಾಡ್ಲಿಕ್ಕೆ.
ಕರ್ನಾಟಕ ಹೈಕೋರ್ಟ್ ಕೊಟ್ಟಂತ ತೀರ್ಪು ಇವತ್ತು ನಾವೆಲ್ಲರೂ ಸ್ವಾಗತ ಮಾಡ್ತೇವೆ. ಇವತ್ತು ಸಿದ್ದರಾಮಯ್ಯನವರು ನೈತಿಕತೆಯ ಆಧಾರದ ಮೇಲೆ ಇವತ್ತು ಸಜ್ಜನ ಪಕ್ಷ ಪಾತ್ರ ಮತ್ತೆ ಅಧಿಕಾರವನ್ನ ದುರ ದುರುಪಯೋಗ ಮಾಡ್ಕೊಂಡು ಇವತ್ತು ಮೂಡಾದಲ್ಲಿ ಹಗರಣವನ್ನ ಮಾಡಿದ್ದಾರೆ ಅಂತ ಹೇಳಿ ಇವತ್ತು ಹೈಕೋರ್ಟ್ ತೀರ್ಪನ್ನ ಕೊಟ್ಟಿದೆ. ಇವತ್ತು ಸಿದ್ದರಾಮಯ್ಯನವರು ಕೊಟ್ಟಂತ ತೀರ್ಪು, ಹೈಕೋರ್ಟ್ ಕೊಟ್ಟಂತ ತೀರ್ಪು ಸಿದ್ದರಾಮಯ್ಯನವರು ತಪ್ಪಿತಸ್ಥರು ಅಂತೇಳಿ ಸಾಬೀತಾಗಿದೆ. ಅದರಿಂದ ರಾಜ್ಯಪಾಲರು ತೆಗೆದಂತ ಕ್ರಮ ಸರಿಯಾಗಿದೆ ಅಂತೇಳಿ ಆದೇಶ ಮಾಡಿದೆ. ಮತ್ತೆ ಜನಪ್ರತಿನಿಧಿ ಕೋರ್ಟು ಇದ್ದಂತ ಸ್ಟೇಯನ್ನ ವೆಕೇಟ್ ಮಾಡಿದೆ. ಅದರಿಂದ ಸಿದ್ದರಾಮಯ್ಯನವರ ಮೇಲೆ ಎಫ್ಐಆರ್ ಆಗುತ್ತೆ. ಯಾವ ವ್ಯಕ್ತಿ ತನ್ನ ಜೀವನದಲ್ಲಿ ರಾಜಕಾರಣದಲ್ಲಿ ಒಂದು ಅತ್ಯಂತ ಉನ್ನತ ಸ್ಥಾನದಲ್ಲಿರ್ತಾರೆ ಅಂತ ವ್ಯಕ್ತಿಗಳು ನೈತಿಕತೆಯ ಆಧಾರದ ಮೇಲೆ ರಾಜೀನಾಮೆ ಕೊಡಬೇಕು. ಯಾಕೆಂದ್ರೆ ಯಾವುದೇ ಒಂದು ತನಿಖೆ ನಡಿಬೇಕಾದ್ರೆ, ಒಬ್ಬ ಮುಖ್ಯಮಂತ್ರಿ ಸ್ಥಾನದಲ್ಲಿ ಇರ್ಬೇಕಾದ್ರೆ ಆ ತನಿಖೆಗಳಿಗೆ ಜವಾಬ್ದಾರಿ ಇರ್ತದೆ. ಆ ತನಿಖೆಯನ್ನ ಮಾಡುವಂತ ಅಧಿಕಾರಿಗಳು ಯಾವುದೇ ಒಬ್ಬ ಮುಖ್ಯಮಂತ್ರಿಗಳ ಮೇಲೆ ಕ್ರಮ ತಗೊಳ್ಳೋದಕ್ಕಾಗೋದಿಲ್ಲ. ಅದರಿಂದ ರಾಜ್ಯಪಾಲರು ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಸಾಕಷ್ಟು ಜನ ನೈತಿಕತೆ ಆಧಾರದ ಮೇಲೆ ರಾಜಕಾರಣವನ್ನ ಮಾಡಿದ್ದಾರೆ. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳು ಹಿಂದೆ ರಾಮಕೃಷ್ಣ ಹೆಗಡೆಯವರು ಮುಖ್ಯಮಂತ್ರಿಗಳಾಗಿದ್ದಾಗ ನಮ್ಮ ಗುರುಗಳು ಮೌಲ್ಯಾಧಾರಿತ ರಾಜಕಾರಣವನ್ನ ನಮ್ಗೆಲ್ಲ ಹೇಳ್ಕೊಟ್ಟಂತವ್ರು ರಾಮಕೃಷ್ಣ ಹೆಗಡೆಯವರು, ಅವರ ಶಿಷ್ಯ ನಾನಂತ ಹೇಳಿದಂತವ್ರು. ರಾಮಕೃಷ್ಣ ಹೆಗಡೆಯವರು ಟೆಲಿಫೋನ್ ಕದಲಿಕೆ ಹಗರಣದಲ್ಲಿ ಕೂಡಲೇ ರಾಜೀನಾಮೆ ಕೊಟ್ಟು ಜನ ಆದೇಶಕ್ಕೆ ಹೋದ್ರು. ಅವರ ಶಿಷ್ಯ ಆಗಿರುವಂತಹ ಸಿದ್ದರಾಮಯ್ಯನವರು ಕೂಡಲೇ ರಾಜೀನಾಮೆ ಕೊಡಬೇಕು. ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದಂತಹ ಸಂದರ್ಭದಲ್ಲಿ ಗಣಿ ಹಗರಣದಲ್ಲಿ ಲೋಕಾಯುಕ್ತ ಸಂತೋಷ್ ಹೆಗಡೆಯವರು ಕೋರ್ಟ್ ಮಾಡಿ ವರದಿಯನ್ನ ಕೊಟ್ಟ ತಕ್ಷಣ ಅವರು ಆರೋಪಿ ಅಂತ ಹೇಳಿ ಆ ಒಂದು ಆ ರಿಪೋರ್ಟ್ ಅಲ್ಲಿ, ಲೋಕಾಯುಕ್ತ ರಿಪೋರ್ಟ್ ಅಲ್ಲಿ ಚಾರ್ಜ್ ಶೀಟ್ ಅನ್ನ ಮಾಡಿದಂತ ವರದಿಯನ್ನ ಕೊಟ್ಟಂತ ಸಂದರ್ಭದಲ್ಲಿ ನಮ್ಮ ಕೇಂದ್ರದಲ್ಲಿದ್ದಂತ ಹೈಕಮಾಂಡ್ ಕೂಡಲೇ ರಾಜೀನಾಮೆಯನ್ನ ತಗೊಳ್ತು, ರಾಜೀನಾಮೆಯನ್ನ ಕೊಟ್ರು ಮುಖ್ಯಮಂತ್ರಿಗಳಾಗಿದ್ದಂತ ಯಡಿಯೂರಪ್ಪನವರು. ಪ್ಲಾಸ್ಟಿಕ್ ಹಗರಣದಲ್ಲಿ ಯಾರು ಬಂಗಾರಪ್ಪನವರು ದೋಷಿ ಅಂತ ಹೇಳಿ ಗೊತ್ತಾದ ತಕ್ಷಣ ಅಂದಿನ ಪಿ ವಿ ನರಸಿಂಹರಾವ್ ಅವರು ಹೈಕಮಾಂಡ್ ಇಮಿಡಿಯೇಟ್ ಆಗಿ ರಾಜೀನಾಮೆ ತಗೊಳ್ತು. ನಾನು ಸನ್ಮಾನ್ಯ ಖರ್ಗೆ ಸಾಹೇಬರಿಗೆ, ರಾಹುಲ್ ಗಾಂಧಿ ಅವ್ರಿಗೆ ಹೇಳ್ತೇನೆ, ಯಾವಾಗಲೂ ಮೋದಿ ಅವ್ರನ್ನ ನೀವು ಟಾರ್ಗೆಟ್ ಮಾಡಿ ನಮ್ಮ ಪಕ್ಷ ಕಾಂಗ್ರೆಸ್ ಪಕ್ಷ ಬಹಳ ಪರಿಶುದ್ಧವಾದ ಪಕ್ಷ ಅಂತ ಹೇಳ್ತೀರಲ್ಲ, ಒಬ್ಬ ಮುಖ್ಯಮಂತ್ರಿ ಆರೋಪಿ ಅಂತ ಹೇಳಿ ಹೈಕೋರ್ಟ್ ಆದೇಶ ಆದ್ಮೇಲೆ ಅವ್ರನ್ನ ಪ್ರಾಸಿಕ್ಯೂಷನ್ ಮಾಡ್ಬೇಕು ಅಂತ ಹೇಳಿದ ತಕ್ಷಣ ಯಾವುದೇ ಕಾರಣಕ್ಕೂ ಒಂದು ನಿಮಿಷನೂ ಕೂಡ ಸಿದ್ದರಾಮಯ್ಯನವರು ಆ ಸೀಟಲ್ಲಿ ಇರೋದಕ್ಕೆ ಯೋಗ್ಯತೆ ಇಲ್ಲ. ಕೂಡಲೇ ಹೈಕಮಾಂಡ್ ಅವರ ರಾಜೀನಾಮೆಯನ್ನು ತಗೋಬೇಕು. ಸಿದ್ದರಾಮಯ್ಯನವರು ನಾನು ಒಬ್ಬ ಒಬ್ಬ ಮೂವತ್ತೈದು ನಲವತ್ತು ವರ್ಷಗಳ ಕಾಲ ರಾಜಕಾರಣವನ್ನ ಮಾಡಿದವರು, ಮೌಲ್ಯಾಧಾರಿತ ರಾಜಕಾರಣ ಬಗ್ಗೆ ದೇಶಕ್ಕೆ ಪಾಠ ಹೇಳ್ತಿದ್ದಂತವ್ರು. ಇವತ್ತೇನ್ ಹೇಳ್ತೀರಿ ಸಿದ್ದರಾಮಯ್ಯನವರೇ, ನಿಮ್ಮ ಮೇಲೆ ರಾಜ್ಯಪಾಲರ ಕ್ರಮ ಸರಿ ಇದೆ ಅಂತ ಹೇಳಿ ನೀವು ದೊಡ್ಡ ದೊಡ್ಡ ಲಾಯರ್ಗಳನ್ನ ಕರೆಸಿದ್ರಿ, ದೇಶದಲ್ಲಿರುವಂತ ಕಾನೂನು ತಜ್ಞರನ್ನ ಕರೆಸಿದ್ರಿ. ಏನ್ ಹೇಳಿದ್ರು ಅವ್ರ ಆರ್ಗ್ಯುಮೆಂಟ್ ಎಲ್ಲ ಕೇಳಿ ಸುಮಾರು ಹದಿನೈದು ಇಪ್ಪತ್ತು ದಿವಸ ಆರ್ಗ್ಯುಮೆಂಟ್ ಆಯ್ತು. ಇವತ್ತು ಆ ಕೋರ್ಟ್ ಹೇಳಿದೆ, ಹೈಕೋರ್ಟ್ ಹೇಳಿದೆ, ಅದು ಬಿಜೆಪಿ ಅವರು ಹಾಕಿದಂತ ಕೇಸಲ್ಲಿ ಒಬ್ಬ ಜನಸಾಮಾನ್ಯ ಅಬ್ರಾಹಿಂ ಅಂತ ಹಾಕಿದಂತ ಒಬ್ಬ ವ್ಯಕ್ತಿ, ಜನಸಾಮಾನ್ಯರು ಹಾಕಿದಂತ ಕೇಸ್ ಅದು. ಇವತ್ತು ಬಿಜೆಪಿ ಅವ್ರು ಕೇಸ್ ಹಾಕಿದ್ರು, ನನ್ನನ್ನ ಪ್ರಾಸಿಕ್ಯೂಷನ್ ಮಾಡಕ್ಕೆ ಹೇಳಿದ್ರು ಅಂತ ಹೇಳ್ತಿರಲ್ಲ, ಇದು ಬಿಜೆಪಿಗೂ ನಮ್ಗೆ ಏನ್ ಸಂಬಂಧ? ಒಬ್ಬ ಸಾಮಾನ್ಯ ಮನುಷ್ಯ ಹಾಕಿರುವಂತ ಒಂದು ತಕರಾರು ಇವತ್ತು ಸಿದ್ದರಾಮಯ್ಯನವ್ರನ್ನ ಪ್ರಾಸಿಕ್ಯೂಷನ್ ಮಾಡ್ತು, ಕೋರ್ಟ್ ಎಲ್ಲವನ್ನ ಆಲಿಸ್ತು. ಸಿದ್ದರಾಮಯ್ಯನವರು ಅಧಿಕಾರದಲ್ಲಿದ್ದಾಗ ತೊಂಬತ್ತಾರರಿಂದ ಹಿಡಿದು ಅವರು ಎರಡ್ ಸಾವಿರದ ನಾಲ್ಕರವರೆಗೆ ಉಪಮುಖ್ಯಮಂತ್ರಿಗಳಾಗಿದ್ರು. ಅದಾದ್ಮೇಲೆ ಅವರು ವಿರೋಧ ಪಕ್ಷದ ನಾಯಕರಾಗಿದ್ರು, ಅದಾದ್ಮೇಲೆ ಅವರು ಮುಖ್ಯಮಂತ್ರಿ ಆಗಿದ್ರು. ಆ ಕಾಲದಲ್ಲಿ ನೀವು ನಿಮ್ಮ ಸ್ವಜನ ಪಕ್ಷಪಾತವನ್ನ ಮಾಡಿದ್ದೀರಾ, ನೀವು ಅಧಿಕಾರವನ್ನ ದುರುಪಯೋಗ ಮಾಡಿದ್ದೀರಿ ಅಂತ ಕೋರ್ಟ್ ಹೇಳಿದೆ. ಇನ್ನೇನ್ ಬೇಕು ಸಿದ್ದರಾಮಯ್ಯನವರೇ ನಿಮ್ಗೆ ರಾಜೀನಾಮೆ ಕೊಡಕ್ಕೆ? ನೀವು ಒಂದು ನಿಮಿಷನೂ ಇರಬಾರ್ದು. ನೀವು ಮೌಲ್ಯ ಆಧಾರಿತ ರಾಜಕಾರಣವನ್ನ ದೇಶಕ್ಕೆ ನೀವು ಹೇಳ್ತಿದ್ದಂಥವ್ರು, ಮೋದಿಗೆ ಪಾಠ ಹೇಳ್ತಿದ್ದಂಥವ್ರು, ಈ ಕೂಡಲೇ ರಾಜೀನಾಮೆ ಕೊಡಬೇಕು. ಡಿ ಕೆ ಶಿವಕುಮಾರ್ ಸಾಹೇಬ್ರೆ, ನಾವು ನಿಮಗೂ ಹೇಳ್ತಿದ್ದೇವೆ, ನಮ್ಮ ಸಂಪುಟ ಸಚಿವ ನಿರ್ಣಯ ಮಾಡಿದೆ ಸಿದ್ದರಾಮಯ್ಯನವರು ಕಂಟಿನ್ಯೂ ಆಗ್ಬೇಕು ಅಂತ. ನಿಮ್ಮ ನಿರ್ಧಾರವನ್ನ, ಸಚಿವ ಸಂಪುಟದ ನಿರ್ಧಾರವನ್ನ ರಾಜ್ಯಪಾಲರು ರದ್ದು ಮಾಡಿ ಪ್ರಾಸಿಕ್ಯೂಷನ್ ಕೊಟ್ಟಿದ್ದು ನಿಮ್ಗೆ ತಲೆಯಲ್ಲಿ ಇರಲಿ. ನ್ಯಾಯಾಲಯಕ್ಕಿಂತ ಯಾರು ದೊಡ್ಡವರಲ್ಲ. ಈ ದೇಶದಲ್ಲಿ ಯಾರೇ ಒಬ್ಬ ಮುಖ್ಯಮಂತ್ರಿ ಆಡಳಿತ ನಡೆಸಬೇಕಾದ್ರೆ ನ್ಯಾಯಾಂಗದ ಒಂದು ಗೌರವವನ್ನ ಕೊಡಬೇಕು. ನ್ಯಾಯಾಂಗ is A supreme. ಕಾನೂನಾತ್ಮಕವಾಗಿ ನಿಮ್ಗೆ ಜನಗಳ ಆದೇಶ ಇದ್ರು ಕೂಡ ನಿಮ್ಮ ನ್ಯಾಯಾಂಗ ನಿಮ್ಮ ಜೊತೆ ಇಲ್ಲ ಅಂತ ಹೇಳಿದ್ರೆ, ನ್ಯಾಯಾಂಗ ಆದೇಶ ಮಾಡಿದೆ ಅಂದ್ರೆ ನೀವು ಆ ಕೂಡಲೇ ರಾಜೀನಾಮೆ ಕೊಡಬೇಕು ಅನ್ನೋದೇ ಇದರ ಅರ್ಥ.
ಹೈಕೋರ್ಟ್ನ ಆದೇಶದ ಮುಖಾಂತರ ಆ ಮಾನ್ಯ ಮುಖ್ಯಮಂತ್ರಿಗಳ ವಿರುದ್ಧವಾಗಿ ಅವ್ರಿಗೆ ಆದೇಶ ಬಂದಿರೋದ್ರಿಂದ ಅವ್ರು ಕೂಡಲೇ ರಾಜೀನಾಮೆ ಕೊಟ್ಟು ತನಿಖೆಯನ್ನ ಎದುರಿಸ್ಬೇಕಂತ ಹೇಳಿ ನಮ್ಮ ಜಿಲ್ಲಾ ಬಿಜೆಪಿ ಘಟಕದಿಂದ ಈ ಹೋರಾಟ ನಡೆಸ್ತಾ ಇರೋದು ನಿಜಕ್ಕೂ ಕೂಡ ಒಳ್ಳೆ ಕಾರ್ಯಕ್ರಮ. ಯಾಕಂದ್ರೆ ಆ ಯಾವುದೇ ಮುಖ್ಯಮಂತ್ರಿ ಇದ್ರು ಕೂಡ ತನಿಖೆ ಆಗ್ಬೇಕಂದ್ರೆ ಅವ್ರು ರಾಜೀನಾಮೆ ಕೊಟ್ರೆ ತಾನೇ ತನಿಖೆ ಆಗಂತದ್ದು. ರಾಜೀನಾಮೆ ಕೊಟ್ಟರೆ ತನಿಖೆ ಮಾಡಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಎಲ್ಲಾ ಆಡಳಿತನೂ ಕೂಡ ಮಾನ್ಯ ಮುಖ್ಯಮಂತ್ರಿಗಳ ಅಧೀನದಲ್ಲಿರೋದ್ರಿಂದ ಅವ್ರು ಕೂಡಲೇ ರಾಜೀನಾಮೆ ನೀಡಿ ತನಿಖೆಗೆ ಆದೇಶ ಮಾಡ್ಬೇಕಂತ ಹೇಳಿ ನನ್ಗೆ ಮಾತಾಡ.
ರಾಜೀನಾಮೆ ಕೊಡಬೇಕು. ಮುಂದೆ ರಾಜೀನಾಮೆ ಕೊಟ್ಟಿಲ್ಲ ಅಂದ್ರೆ ನಾವು ಕ್ರೂರವಾದಂತ ಹೋರಾಟವನ್ನ ಮಾಡಿ ಸಾರ್ವಜನಿಕರಿಗೆ ಸಿಗಬೇಕಾದಂತ ಸೌಲಭ್ಯ, ಸಾರ್ವಜನಿಕರ ಆಸ್ತಿ, ಸಾರ್ವ ರೈತರ ಆಸ್ತಿ, ಕೃಷಿಕರ ಆಸ್ತಿ ಉಳಿಸೋದಕ್ಕೆ ನಾವು ಹೋರಾಟ ಮಾಡಕ್ಕೆ ಬದ್ಧ ಅಂತ ಹೇಳಿ ಮುಂದೆ ನಮ್ಮ ಪಕ್ಷದ ಹಿರೀಕರು ಅದ್ರ ಬಗ್ಗೆ ಮಾತನಾಡ್ಬೇಕಂತ ನಾನು ವಿನಂತಿ ಮಾಡ್ತೀನಿ.
ಧನ್ಯವಾದಗಳು. ಈಗ ನಮ್ಮ ಗುಬ್ಬಿಯ ಮುಖಂಡರಾದಂಥ ದಿಲೀಪ್ ಕೋನ್ ಅವರನ್ನು
ಏನಿವತ್ತು ಕಾಂಗ್ರೆಸ್ ಸರ್ಕಾರದ ವಿರುದ್ಧ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವಿರುದ್ಧ ಪ್ರತಿಭಟನೆ ಹಮ್ಮಿಕೊಂಡಿದ್ರಿ. ಪ್ರತಿಭಟನೆ ಅಧ್ಯಕ್ಷತೆ ವಹಿಸತಕ್ಕಂತ ಜಿಲ್ಲಾಧ್ಯಕ್ಷರಾದಂತ ಎಂ ಆರ್ ರವಿ ಅವರೇ, ಶಾಸಕರಾದಂತ ಸುರೇಶ್ ಗೌಡ್ರೆ, ಮತ್ತೋರ್ವ ಶಾಸಕರಾದಂತ ಜ್ಯೋತಿ ಗಣೇಶ್ ಅವರೇ, ಇರ್ತಕ್ಕಂಥ ಎಲ್ಲಾ ಪಕ್ಷದ ಮುಖಂಡರು. ಏನಿವತ್ತು ಈ ಪ್ರತಿಭಟನೆ ಕುಂಬಳಕಾಯಿ ಕಳ್ಳ ಅಂದ್ರೆ ಹೆಗ್ಲು ತಡಿಕೆ ಅಂತ ಅವ್ರೆ ಸಿದ್ದರಾಮಯ್ಯನವರು. ಹೆಗ್ಲು ಯಾಕೆ ತಡಿಕೋಬೇಕು? ನಾನು ಸಾರ್ವಜನಿಕರ ಜೀವನದಲ್ಲಿದ್ದೀನಿ, ಸ್ವಚ್ಛವಾಗಿದ್ದೀನಿ, ತಿಳಿ ನೀರಿದ್ದಂಗಿದ್ದೀನಿ, ನಾನು ಯಾವುದೇ ತಪ್ಪು ಮಾಡಿಲ್ಲ. ಇದು ಬಿಜೆಪಿ ಅವರು ಮಾಡ್ತಿರೋ ಪಿತೂರಿ ಅಂತ ಇವತ್ತು ನಾನು ಮಾಧ್ಯಮದಲ್ಲಿ ನೋಡಿದೆ. ಹಂಗಿದ್ಮೇಲೆ ರಾಜೀನಾಮೆ ಕೊಟ್ಟು ಏನು ಹಿಂದೆಲ್ಲ ಹೇಳ್ತಾ ಇದ್ರು ಸಿದ್ದರಾಮಯ್ಯನವರು, ಕೇಜ್ರಿವಾಲ್ ಕೇಸ್ ಹಾಕಿದ್ರು, ಬಿಜೆಪಿ ಹಾಕ್ಸವ್ರೆ, ಅವ್ರು ಜೈಲಲ್ಲಿ ಇಟ್ಕೊಂಡೆ ಆಡಳಿತ ಮಾಡ್ತಾವ್ರೆ. ಕೇಜ್ರಿವಾಲ್ ಸ್ಥಿತಿ ಏನಾಯ್ತು? ರಾಜ್ಯಪಾಲರು ಒಬ್ರು ರಾಜ್ಯಪಾಲರ ವಿರುದ್ಧ ಪ್ರತಿಭಟನೆ ಮಾಡಿ ರಾಜ್ಯಪಾಲ ರಾಜಭವನ್ ಚಲೋ ಅನ್ಕೊಂಡು ಅವ್ರಿಗೆ ನಾವು ಕಳಂಕಿತ್ರಲ್ಲ ಅಂತೇಳಿ ಒಂದು ಮೆಮೊರಂಡಮ್ ಕೊಡೋ ಸ್ಥಿತಿ ನಮ್ಮ ರಾಜ್ಯದಲ್ಲಿ ಬಂದಿದೆ. ಹೀಗೆ ಮುಂದುವರೆದು ಹೀಗೆ ಮುಂದುವರೆದ್ರೆ ಏನು ಸರ್ಕಾರಗಳು ಬಿಟ್ಟಿ ಬಾಕಿಗೆ ಅನೌನ್ಸ್ ಮಾಡಿದಂತ ಏನು ಈ ಸರ್ಕಾರಗಳು ಲೂಟಿ ಹೊಡಿತಾ ಇದ್ರೆ ಎಲ್ಲಾ ಸರ್ಕಾರಿ ಜಾಗಗಳನ್ನು ಮಾರಿ ವಿಧಾನಸೌಧವನ್ನು ಅಡ ಇಟ್ಬಿಟ್ಟು ಡಿ ಸಿ ಆಫೀಸ್ಗಳನ್ನೆಲ್ಲ ಅಡ ಇಟ್ಟು ಕಡೆಗೆ ಇವ್ರಿಗೆ ಸಂಬಳ ಮತ್ತೆ ಗ್ಯಾರಂಟಿ ಬಾಕಿಗಳಿಗೆ ದುಡ್ಡು ಕೊಡ್ಬೇಕಾಗ್ತದೆ. ಭ್ರಷ್ಟಾಚಾರ ಸರ್ಕಾರ ಹೋಗ್ಬೇಕು. ಮತ್ತೆ ಏನ್ ಭ್ರಷ್ಟ ಸಿದ್ದರಾಮಯ್ಯ ಭ್ರಷ್ಟ ಸಿದ್ದರಾಮಯ್ಯ ಜಾತ್ಯತೀತ ಮುಖಂಡ ಅಂತ ಹೇಳ್ತಾರೆ. ಅವ್ರು ಪರಿಶುದ್ಧವಾಗಿ ಪರಿಶುದ್ಧವಾಗಿದ್ರೆ ರಾಜೀನಾಮೆ ಕೊಡಿ. ಅವ್ರದೆಲ್ಲ ಎನ್ಕ್ವೈರಿ ಆದ್ಮೇಲೆ ಸರ್ಕಾರ ಮತ್ತೆ ಅವ್ರ ಮುಖ್ಯಮಂತ್ರಿ ಆಗೋದ್ರಲ್ಲಿ ಜನ ಜನಗಳದ್ದೇನು ಅಭ್ಯಂತರ. ಆದ್ರೆ ಈಗ ಅವ್ರು ಹೇಳ್ತಿರೋ ನೀತಿ ಇರ್ಬೋದು, ಅವ್ರ ನಿಲುವು ಇರ್ಬೋದು, ಅವ್ರು ಮಾತನಾಡೋ ಧಾಟಿ ನೋಡಿದ್ರೆ ಕುಂಬಳಕಾಯಿ ಕಳ್ಳ ಹೆಗ್ಲು ಕಡಿಕಂತಾವನೆ ಅನ್ನೋ ನಿಟ್ಟಿನಲ್ಲಿ ಆಗ್ತಾ ಇದೆ. ಹೀಗೆ ಮುಂದುವರೆದು ನಾವು ಪ್ರತಿ ತಾಲೂಕು ಹೋಬಳಿ ಕೇಂದ್ರಗಳಲ್ಲೂ ಉಗ್ರ ಹೋರಾಟ ಮಾಡ್ತೀವಿ. ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡೋವರೆಗೂ ನಮ್ಮ ಪಕ್ಷದ ಹೋರಾಟ ನಿತ್ಯ ನಿರಂತರವಾಗಿರುತ್ತೆ ಅಂತ ಹೇಳ್ತಾ ನಾನು.
ವ್ಯವಸ್ಥೆಯಲ್ಲಿ ಒಂದು ನಿಷ್ಕಳಂಕವಾದಂತ ತೀರ್ಪನ್ನ ನಮಗೆ ಹೈಕೋರ್ಟ್ ಕೊಟ್ಟಿರೋದು ಎಲ್ಲನೂ ಸ್ವಾಗತಾರ್ಹವನ್ನ ಮಾಡ್ತೇವೆ. ಕಾರಣ ಏನಂದ್ರೆ, ಎಲ್ಲೋ ಒಂದ್ ಕಡೆ ರಾಜಕಾರಣಿಗಳು ಭ್ರಷ್ಟರಾದಾಗ ನಮಗೆ ಒಂದು ನ್ಯಾಯ ಸಿಕ್ಕೋದು ಕೋರ್ಟ್ನಲ್ಲೇ. ಆ ಕೋರ್ಟು ನಮಗೆ ಇವತ್ತು ಎತ್ತಿಡ್ದಿದೆ. ಈ ಒಂದು ಏನು ಸಿದ್ದರಾಮಯ್ಯನವರು ಮಾಡಿದಂತ ಹಗರಣಗಳನ್ನ ತನಿಖೆ ಮುಖಾಂತರ ಮಾಡೋ ಮಾಡ್ಲಿಕ್ಕೆ ಈಗಾಗಲೇ ನಮಗೆ ಸೂಚನೆಯನ್ನು ಕೊಟ್ಟಿದೆ. ಆ ಒಂದು ಆ ನಮಗೆ ಆ ಹೈಕೋರ್ಟ್ ಎಷ್ಟು ಸ್ಪಷ್ಟವಾಗಿ ಕೊಟ್ಟಿದೆ. ಇದನ್ನ ನೈತಿಕ ಹೊಣೆಯನ್ನ ಹೊತ್ಕೊಂಡು ಸಿದ್ದರಾಮಯ್ಯನವರು ರಾಜೀನಾಮೆ ಕೂಡಲೇ ಕೊಡಬೇಕು. ಯಾಕೆಂದ್ರೆ ಏನು ಹಿಂದೆ ನಮ್ಮ ಸುರೇಶ್ ಗೌಡ್ರು ಅವ್ರು ಹೇಳ್ದಾಗೆ ಆ ರಾಮಕೃಷ್ಣ ಹೆಗಡೆ ಅವರ ಕಾಲದಲ್ಲಿ ಒಂದು ಸಣ್ಣ ಫೋನಿನ ಕದ್ದಾಲಿಕೆದಲ್ಲೂ ಕೂಡ ಅವರು ಒಂದು ಮನಸ್ಸನ್ನ ನಿಸ್ವಾರ್ಥದಿಂದ ಅವರು ಅವತ್ತು ರಾಜೀನಾಮೆ ಕೊಟ್ಟಿದ್ರು. ಆ ಇಂತಹ ಒಂದು ನಿಟ್ಟಿನಲ್ಲಿ ಇವರು ಸಿದ್ದರಾಮಯ್ಯನವರು ರಾಜೀನಾಮೆ ಕಡ್ಡಾಯವಾಗಿ ಕೊಡಬೇಕು. ಅವ್ರು ಏನಾದ್ರೂ ಮುಂದಿನ ದಿನಗಳಲ್ಲಿ ಇದನ್ನ ಪ್ರೂವ್ ಮಾಡ್ಕೊಂಡು ನಾವು ನಿರಪರಾಧಿ ಅಂತ ಪ್ರೂವ್ ಮಾಡಿದ್ರೆ ಮುಂದೆ ಅವರು ರಾಜಕಾರಣವನ್ನ ಮಾಡ್ಲಿಕ್ಕೆ ಅವರು ಯೋಗ್ಯರಾಗಿರ್ತಾರೆ. ದಯಮಾಡಿ ಈ ಒಂದು ಇಷ್ಟೆಲ್ಲ ಹೋರಾಟವನ್ನ ಅವರು ನೋಡ್ಬಿಟ್ಟು ಈ ನೈತಿಕ ಹೊಣೆ ಏನಾದ್ರೂ ಕೊಡದೇ ಇದ್ರೆ ಅವ್ರಿಗೆ ರಾಜಕೀಯದ ಆ ಒಂದು ಏನು ಕಲ್ಚರ್ ಇದೆ ಅಥವಾ ನಿಷ್ಠೆ ಇದೆ ಅದೆಲ್ಲ ಗಾಳಿಗೆ ತೂರುವಂತ ಕೆಲಸ ಮಾಡ್ತಾರೆ ಅಂತ ನಾನು ನಾನಾದ್ರೂ ಹೇಳ್ತೀನಿ. ದಯಮಾಡಿ ಸಿದ್ದರಾಮಯ್ಯರು ಈ ಕೂಡಲೇ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡ್ಲಿ ಅಂತ ನಾನು ಆಗ್ರಹಿಸ್ತೀನಿ. ಎಲ್ಲ ಬಂದಂತ ಪದಾಧಿಕಾರಿಗಳು ಕೂಡ ನಾನು ವಂದನೆಗಳನ್ನ.
ಇದ್ದಾರೆ. ಒಬ್ಬ ಪುಡಿ ರಾಜಕಾರಣಿ ಮಾತಾಡೋ ತರ ಕೇವಲ ಹದ್ನಾಲ್ಕು ಸೈಟ್ ತಗೊಂಡು ನಾನೇನು ತಪ್ಪು ಮಾಡಿಲ್ಲ, ನನ್ಗೆ ಅರವತ್ಮೂರು ಕೋಟಿ ಕೊಡ್ಬೇಕು ಅಂತಾರೆ. ಎಲ್ಲೋಯ್ತು ನಿಮ್ಮ ಸಮಾಜವಾದಿ ಸಿದ್ದರಾಮಯ್ಯನವರೇ? ಇವತ್ತು ಹೇಳಿ ದೇಶಕ್ಕೆ ದೇಶಕ್ಕೆ ಹೇಳಿ ಕೋರ್ಟ್ ತೀರ್ಪು ಕೊಟ್ಟಿದ್ದಿಲ್ಲ, ನೀವೊಬ್ರು ಭ್ರಷ್ಟರು, ನೀವು ಸಜ್ಜನ ಪಕ್ಷ ಪಾತ್ರ ಮಾಡಿದ್ದೀರಾ, ನಿಮ್ ಕುಟುಂಬಕ್ಕೋಸ್ಕರ ನಿಮ್ಮ ವಿರೋಧ ಪಕ್ಷದವನ್ನ ಮುಖ್ಯಮಂತ್ರಿ ಸ್ಥಾನವನ್ನ ದುರುಪಯೋಗ ಮಾಡ್ಕೊಂಡಿದ್ದೀರಾ ಅಂತ ಹೇಳಿ ಇವತ್ತು ಕೋರ್ಟ್ ಚಿಮಾರಿ ಹಾಕಿದ್ಯಲ್ಲ, ಅದಕ್ಕೆ ನಿಮ್ ಉತ್ತರ ಹೇಳಿ. ಕೋರ್ಟ್ ಆದೇಶವನ್ನ ನಾನು ಓದ್ದೆ, ಸ್ಪಷ್ಟವಾಗಿ ಬರ್ದಿದ್ದಾರೆ. ತೊಂಬತ್ತಾರರಿಂದ ಎರಡ್ ಸಾವಿರದ ನಾಲ್ಕು, ಎರಡ್ ಸಾವಿರದ ಹದಿಮೂರರಲ್ಲಿ ನೀವು ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೂ ವಿರೋಧ ಪಕ್ಷದ ನಾಯಕ, ಅದಾದ್ಮೇಲೆ ಮುಖ್ಯಮಂತ್ರಿ, ಎರಡ್ ಸಾವಿರದ ಎಂಟರಿಂದ ಹದಿಮೂರವರೆಗೂ ಮುಖ್ಯಮಂತ್ರಿ ಆಗಿದ್ದೀರಾ. ಅದಕ್ಕಿಂತ ವಿರೋಧ ಪಕ್ಷದ ಉಪಮುಖ್ಯಮಂತ್ರಿಗಳಾಗಿದ್ದಾರೆ. ಎಲ್ಲ ಸಂದರ್ಭದಲ್ಲೂ ಈ ಮೂಡ ಹಗರಣ ಆದಂತ ಸಂದರ್ಭದಲ್ಲಿ ಎಲ್ಲ ಸಂದರ್ಭದಲ್ಲೂ ನೀವು ಅಧಿಕಾರವನ್ನ ಅಧಿಕಾರದಲ್ಲಿದ್ದೀರಾ, ಅಧಿಕಾರವನ್ನ ದುರುಪಯೋಗ ಮಾಡಿದ್ದೀರಾ ಅಂತ ಹೇಳಿದ್ದಾರೆ. ಅದರಿಂದ ಸ್ಪಷ್ಟವಾಗಿ ನೀವು ತಪ್ಪಿತಸ್ಥರು ಅಂತ ಹೇಳಿ ಸಾಬೀತಾಗಿದೆ. ದೊಡ್ಡ ದೊಡ್ಡ ಲಾಯರ್ಗಳು ಕರೆಸಿದ್ರು ಕೂಡ ಅಲ್ಲೂ ಕೂಡ ಕೋರ್ಟ್ ಹೇಳಿದೆ, ನೀವು ಒಬ್ಬರು ಸ್ವಜನ ಪಕ್ಷ ಪಾತ್ರ ಮಾಡಿದ್ರ, ನೀವು ಅಧಿಕಾರವನ್ನ ದುರುಪಯೋಗ ಮಾಡ್ಕೊಂಡಿದ್ದೀರಾ ಅಂತೇಳಿ. ಅದಕ್ಕೆ ನಾವು ಇವತ್ತು ಡಿಮ್ಯಾಂಡ್ ಮಾಡ್ತಿದ್ದೇವೆ. ಜಿಲ್ಲಾ ಘಟಕ ಮತ್ತೆ ಕರ್ನಾಟಕ ರಾಜ್ಯದ ಬಿಜೆಪಿ ಡಿಮ್ಯಾಂಡ್ ಮಾಡ್ತಾ ಇದೆ, ಕೂಡಲೇ ರಾಜೀನಾಮೆ ಕೊಡಬೇಕು ಅಂತೇಳಿ. ಕೊಡ್ಲಿಲ್ಲ ಅಂತ ಹೇಳಿದ್ರೆ ನಾವು ಹೋರಾಟವನ್ನ ಇಡೀ ರಾಜ್ಯದಾದ್ಯಂತ ಹೋರಾಟವನ್ನ ಮಾಡ್ತೇವೆ, ಇಡೀ ದೇಶದಾದ್ಯಂತ ಹೋರಾಟವನ್ನ ನಾವು ಮಾಡ್ತೇವೆ.
ನಮ್ಮ ರಾಜಕೀಯ ಇತಿಹಾಸದಲ್ಲಿ ಇಲ್ಲ ಅಂತಕ್ಕಂಥ ಸುಳ್ಳನ್ನ ನೂರು ಬಾರಿ ಹೇಳಿ ನಿಜವನ್ನು ಮಾಡಲು ಹೊರಟಿದ್ದಂತ ಸಿದ್ದರಾಮಯ್ಯನವ್ರಿಗೆ ಇವತ್ತು ಹೈಕೋರ್ಟ್ ತೀರ್ಪಿನಿಂದ ಅವರ ಮುಖವಾಡ ಕಳಚಿ ಬಿದ್ದಿದೆ.
ಮುಖವಾಡ ಕಳ್ಸಿಬಿದ್ದಿದೆ ಅಂತ ಹೇಳಿ.
ಅವರು ಯಾವ ರೀತಿಯ ಜಾತ್ಯತೀತ ನಿಷ್ಠಾವಂತರು ಮತ್ತೆ ಪ್ರಾಮಾಣಿಕವಾಗಿ ಮುಖ್ಯಮಂತ್ರಿಯಾಗಿ ಕೆಲಸ ಮಾಡಿದ್ದೀನಿ ಅಂತ ಹೇಳಿದ್ದೆಲ್ಲ ಇವತ್ತು ಏನು ಅಂತಕ್ಕಂಥದ್ದು ಇಡೀ ದೇಶ ನೋಡಿದೆ. ಸೊ ಹೈಕೋರ್ಟ್ ತೀರ್ಪು ಇವತ್ತು ಎಲ್ಲರಿಗೂ ಎಚ್ಚರಿಕೆ ಗಂಟೆಯಾಗಿ ಕೊಟ್ಟಿದೆ. ಯಾವುದೇ ಒಬ್ಬ ರಾಜಕೀಯ ವ್ಯಕ್ತಿ ಸ್ವಜನ ಪಕ್ಷಪಾತ ಮತ್ತು ಆರೋಪಗಳಿಗೆ ಒಳಗಾದಂತ ಸಂದರ್ಭದಲ್ಲಿ ಯಾವುದೇ ರೀತಿಯ ಕ್ರಮವನ್ನ ಯಾವ ರೀತಿ ಕೋರ್ಟ್ ಕೈಗೊಳ್ಬೋದು ಅನ್ನೋದಕ್ಕೆ ಇವತ್ತು ಉದಾಹರಣೆ ಆಗಿದೆ. ಇವತ್ತು ಅವರು ನಿಜವಾಗಿ ಮುಖ್ಯಮಂತ್ರಿ ನಾನು ನಿಷ್ಠಾವಂತ ಅನ್ನೋದು ಸಾಬೀತಾಗಬೇಕಾದ್ರೆ ಏನ್ ರಾಜೀನಾಮೆ ಕೊಟ್ಟು ಅವರು ತನಿಖೆಗೆ ಸಹಕಾರವನ್ನು ಕೊಡಬೇಕು. ಭಾರತೀಯ ಜನತಾ ಪಾರ್ಟಿ ಕರ್ನಾಟಕದಾದ್ಯಂತ ಇವತ್ತು ಪ್ರತಿಭಟನೆಯನ್ನ ಕೋರ್ಟ್ ಕೋರ್ಟ್ ತೀರ್ಪಿನ ನಂತರ ಮಾಡ್ತಾ ಇದೆ. ಅದೇ ರೀತಿ ನಾವು ತುಮಕೂರಿನಲ್ಲೂ ಕೂಡ ಇವತ್ತು ಕೋರ್ಟ್ ತೀರ್ಪು ಬಂದ ನಂತರ ಅವರು ರಾಜೀನಾಮೆಯನ್ನು ಕೊಟ್ಟು ತನಿಖೆಗೆ ಒಳಪಡಬೇಕು, ತನಿಖೆ ಪ್ರಾಮಾಣಿಕವಾಗಿ ತನಿಖೆಯನ್ನ ಅಧಿಕಾರಿಗಳು ನಡೆಸೋದಕ್ಕೆ ದಾರಿ ಮಾಡಿಕೊಡ್ಬೇಕು ಅಂತಕ್ಕಂಥ ಒತ್ತಾಯವನ್ನ ಭಾರತೀಯ ಜನತಾ ಪಾರ್ಟಿ ಜಿಲ್ಲೆ ಮಾಡುತ್ತೆ. ಇಲ್ಲ ಅಂತಂದ್ರೆ ಪ್ರತಿ ಮಂಡಲ, ಪ್ರತಿ ತಾಲೂಕು ಕೇಂದ್ರಗಳಲ್ಲಿ ನಾವು ಈ ವಿರುದ್ಧ, ಸಿದ್ದರಾಮಯ್ಯನವರ ವಿರುದ್ಧ ಅವ್ರ ರಾಜೀನಾಮೆಗೆ ಒತ್ತಾಯಿಸಿ ಇನ್ನು ಇನ್ನು ಮುಂದೆ ಹೋಬಳಿ ಮಟ್ಟದಲ್ಲಿ ಪ್ರತಿಭಟನೆಯನ್ನು ಮಾಡೋದಕ್ಕೆ ನಾವೆಲ್ಲರೂ ಉಗ್ರವಾದ ಪ್ರತಿಭಟನೆ ಮಾಡ್ತೀವಿ. ಧನ್ಯವಾದ.
ಧನ್ಯವಾದಗಳು.